ಬೀದಿಗೆ ಬಂದ ಧಾರ್ಮಿಕ ದತ್ತಿ ಇಲಾಖೆ ದೇವಸ್ಥಾನದ ಜಗಳ ಇದು. ಗ್ರಾಮಸ್ಥರು ವ್ಯವಸ್ಥಾಪನಾ ಸಮಿತಿ ನಡುವೆ ಭಿನ್ನಮತ ಆಯಿತು. Puttur ಇನ ನರಿ ಮೊಗರು ಮೃತ್ಯುಂಜಯೇಶ್ವರ ದೇವಸ್ಥಾನದ ಜಗಳ ಬೀದಿಗೆ ಬಂತು. Breaking news. Puttur ಇನ ನರಿಮೊಗರು ಮೃತ್ಯುಂಜಯೇಶ್ವರ ದೇವಸ್ಥಾನದ ಜಗಳ. ಅಷ್ಟಮಂಗಲ ಪ್ರಶ್ನೆ ತರ ದೇವಸ್ಥಾನದಲ್ಲಿ ನಾಗರಕಟ್ಟೆ ನಿರ್ಮಾಣ, ಆದರೆ ಜ್ಯೋತಿಷಿಗಳು ಹೇಳಿದಂತಹ ನಿಯಮ ಪಾಲಿಸಿಲ್ಲ ಅಂತ ಆರೋಪ. ನಾಗರಕಟ್ಟೆ ವಿಚಾರದಲ್ಲಿ ಗ್ರಾಮಸ್ಥರು ಆಡಳಿತ ಮಂಡಳಿ ಜಗಳ ಶುರುವಾಯಿತು. ಮುಜರಾಯಿ ಇಲಾಖೆ ಗ್ರೇಡ್ ಎ ದೇವಸ್ಥಾನದಲ್ಲಿರುವಂತಹ ದಕ್ಷಿಣ ಕನ್ನಡದ Puttur ತಾಲೂಕಿನ ಇತಿಹಾಸ ಪ್ರಸಿದ್ಧ ನರಿಮೊಗರು ಮೃತ್ಯುಂಜಯೇಶ್ವರ ದೇವಸ್ಥಾನ ಜಗಳ ಇದು. ಗ್ರಾಮಸ್ಥರ ಅಭಿಪ್ರಾಯ ಕೇಳದೆ ನಾಗರಕಟ್ಟೆ ನಿರ್ಮಾಣ ಮಾಡಿದ್ದಾರೆ ಅಂತ ಗ್ರಾಮಸ್ಥರು ಆರೋಪ ಆಯಿತು. ಅಷ್ಟೇ ಅಲ್ಲ, ದೇವಸ್ಥಾನದ ಲೆಕ್ಕಪತ್ರದ ವ್ಯವಹಾರ ಕೂಡ ಸರಿ ಇಲ್ವಂತೆ. ಆದರೆ ಗ್ರಾಮಸ್ಥರ ಆರೋಪ ಸುಳ್ಳು ಅಂತ ದೇವಸ್ಥಾನದ ಆಡಳಿತ ಮಂಡಳಿ, ಹಂಗಾಗಿ ಜಗಳ ಶುರುವಾಯಿತು.
ಸೋತಿದ್ದೇವೆ ನಾವು, ಹಣದಲ್ಲಿ ನಾವು ಸೋತಿದ್ದೇವೆ. ವಾಸ್ತುನವರ ತಂತ್ರಿಗಳ ನಿಮ್ಮ ಮೇಲೆ ತಲೆಗೆ ದೈವಜ್ಞರು ಎಲ್ಲ ಬಂದು ಆ ನಾಗನಕಟ್ಟೆಯನ್ನು ಪರಿಶೀಲನೆ ಮಾಡಿ ಅದು ಅಸಮರ್ಪಕವಾಗಿದೆ ಅನ್ನತಕ್ಕಂಥ ವಿಚಾರದ ಅಡಿಯಲ್ಲಿ ಇವತ್ತು ಸಾಕಷ್ಟು ಚರ್ಚೆಗಳು ನಡೆದೋದು. ಆ ನಾಗನಕಟ್ಟೆಯನ್ನು ಮತ್ತೆ ಬಿಚ್ಚಿಸಿ ಪುನರಪಿ ಅದನ್ನು ನಿರ್ಮಾಣ ಮಾಡಬೇಕು. ಅದರ ಒಳಗೆ ಇರತಕ್ಕಂಥ ಎಲ್ಲ ಬೊಡ್ಡೆಗಳು ಮತ್ತು ಕಸಗಳನ್ನು ಹಾಕಿದ್ದನ್ನೆಲ್ಲವನ್ನು ತೆಗೆದು ಮತ್ತೆ ಶಾಸ್ತ್ರೋಕ್ತವಾಗಿ ಪ್ರಶ್ನೆಯನ್ನು ಇಟ್ಟು ಮಾಡಬೇಕು ಅನ್ನುವಂಥ ಸಾರ್ವಜನಿಕರ ಅಭಿಪ್ರಾಯದ ಪ್ರಕಾರ ಇವತ್ತು ತಂತ್ರಿಗಳು, ದೈವಜ್ಞರು ಮತ್ತು ವಾಸ್ತುಶಿಲ್ಪಿ ಶ್ರೀಯುತ ಪ್ರಸಾದ್ ಮುನ್ಯಂಗಳವರ ಎಲ್ಲರ ಉಪಸ್ಥಿತಿಯಲ್ಲಿ ಬರುವ ಜನವರಿ 14ರ ನಂತರ ಉತ್ತರಾಯಣದಲ್ಲಿ ನಾಗಪ್ರತಿಷ್ಠೆ ಮಾಡುವುದಂತೇಳಿ ನಿರ್ಣಯ ಆಗಿದೆ. ಮತ್ತು ಅದಕ್ಕಿಂತ ಮೊದಲು
ನೇತೃತ್ವದಲ್ಲಿ ಇದು ನಡಿಬಾರ್ದು ಅನ್ನೋದು ಒಂದೇ ಒಂದು ಇದು ಇಶ್ಯೂ ಇರೋದು ಅಷ್ಟೇ ಇರೋದು. ಈಗ ಎಲ್ಲ ಹಿಂದಿನ ಇದು ಎಷ್ಟು 2006ರಿಂದ 2022ರವರೆಗೆ ಯಾವುದೇ ಲೆಕ್ಕಪತ್ರಗಳನ್ನು ನಾನೀಗ ಬಂದಿದ್ದೀನಿ, ಈಗ ಇಲ್ಲಿ ಯಾವುದೇ ಲೆಕ್ಕಪತ್ರಗಳು ಕರೆಕ್ಟಾಗಿಲ್ಲ, ಯಾವುದೇ ಬ್ಯಾಲೆನ್ಸ್ ಶೀಟು ಮಾಡಿಲ್ಲ, ಯಾವುದೇ ಲೆಕ್ಕಪತ್ರ ಈಗ ಇವರು ಪರಿವೀಕ್ಷಕರು ಹೇಳಿದರು ಇಷ್ಟು ವರ್ಷದಲ್ಲಿ ಲೆಕ್ಕ ಕೊಟ್ಟಿಲ್ಲ ಅನ್ನೋದು.
ಕಾಮಾಕ್ಷಿಪಾಳ್ಯ ಯುವತಿ ಮೇಲೆ ಆಸಿಡ್ ದಾಳಿ ಪ್ರಕರಣ. ಸಂತ್ರಸ್ತ ಯುವತಿಯ ಆರೋಗ್ಯದಲ್ಲಿ ಈಗ ನಿಧಾನಗತಿಯಲ್ಲಿ ಚೇತರಿಕೆ ಕಂಡು ಬರ್ತಾ ಇದೆ. ತನ್ನ ಪರಿಸ್ಥಿತಿಯನ್ನ ನೆನೆದು ಮರುಕ ಪಡ್ತಿದ್ದಾರೆ ಆ ಹೆಣ್ಮಗಳು. Breaking news. ತಿಂಗಳುಗಳು ಕಳೀತು, ಆಕೆ ಈಗ ತನ್ನನ್ನು ತಾನು ಕನ್ನಡಿ ನೋಡ್ಕೊಳ್ಳೋಕೆ ಶುರು ಮಾಡಿದ್ರು. ಎಷ್ಟು ಚೆನ್ನಾಗಿದೆ ನಾನು, ಈಗ ನೋಡಿ ಈ ರೀತಿ ಆಗ್ಬಿಟ್ಟೆ ಅಂತ ಕಣ್ಣೀರು ಹಾಕ್ತಿದ್ದಾರೆ. ತನ್ನ ಈ ಹಿಂದಿನ ಸೌಂದರ್ಯ ನೆನಪಿಸ್ಕೊಂಡು ಅಳ್ತಾ ಇದ್ದಾರೆ. ತನ್ನ ದೊಡ್ಡಪ್ಪನ ಹತ್ರ ಮರುಕವನ್ನು ವ್ಯಕ್ತಪಡಿಸಿದ್ದಾರೆ ಆ ಹೆಣ್ಮಗಳು. 3 ದಿನಗಳ ಹಿಂದೆ ಕತ್ತಿನ ಹತ್ರ ಶಸ್ತ್ರಚಿಕಿತ್ಸೆ ಮಾಡಿದ್ರು. ಇನ್ನು 2 ಸಣ್ಣ ಪ್ರಮಾಣದ ಶಸ್ತ್ರಚಿಕಿತ್ಸೆ ಮಾಡಬೇಕಾಗಿದೆ. ಅಲ್ಲಿ ತನಕ ಆಸ್ಪತ್ರೆ ಉಳ್ಕೊಳ್ಬೇಕು. ಮುಂದಿನ 1 ತಿಂಗಳು ಆಸ್ಪತ್ರೆ ಯುವತಿಗೆ ಟ್ರೀಟ್ಮೆಂಟ್ ಕೊಟ್ಟ ಬಳಿಕ ಡಿಸ್ಚಾರ್ಜ್ ಬಗ್ಗೆ ವೈದ್ಯರು ತೀರ್ಮಾನವನ್ನು ಮಾಡ್ತಾರೆ. ಇಲ್ಲಿಗೆ ಈ ಕ್ಷಣದ news.